ವಿದ್ಯಾರ್ಥಿಗಳೇ, ಇಂಡಿಯನ್ ಕೋಸ್ಟ್ ಗಾರ್ಡ್ನಲ್ಲಿ ಖಾಲಿ ಇರುವಂತಹ ಟ್ರೇಡ್ಸ್ ಹುದ್ದೆಗಳ ಬಗ್ಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿರ್ತಾರೆ. ಇದಕ್ಕೆ ಅರ್ಜಿನ ಯಾರು ಸಲ್ಲಿಸ್ಬೋದಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿ, ಮೇಲ್ ವಿದ್ಯಾರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಬರ್ತೈತಿ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ ಅಂತ ನೋಡ್ತಾ ಹೋಗೋದಾದರೆ, ಇದಕ್ಕೆ ಒಂದನೇದ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಈಗ ಎಕ್ಸಾಮಿನೇಷನ್ ಸಿಲೆಬಸ್ ಆತು ಮತ್ತು ಅದ್ರ ಪಿ ಡಿ ಎಫ್ ಆತು, ಎರಡೂ ಕೂಡ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಅಲ್ಲಿ ನೀವು ಎಕ್ಸಾಮಿನೇಷನ್ ಸಿಲೆಬಸ್ ನೋಡ್ಕೋಬೋದು. ಒಂದನೇದ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ ಮತ್ತು ಎರಡನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ ಮತ್ತು ಲಾಸ್ಟ್ ಮೆರಿಟ್ ಲಿಸ್ಟ್. ಈ ರೀತಿಯಾಗಿ ಇದಕ್ಕೆ ಮೂರು ಸ್ಟೇಜ್ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಇದರೊಳಗೆ ಐದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಒಂದನೇ ಪೋಸ್ಟ ಮೋಟಾರ್ ಟ್ರಾನ್ಸ್ಪೋರ್ಟ್ ಡ್ರೈವರ, ಮತ್ತು ಎರಡನೇದ ಎಮ್ ಟಿ ಎಸ್ ಸ್ಟಾಫ, ಮತ್ತು ಮೂರನೇದ ಎಮ್ ಟಿ ಎಸ್ ಡ್ರಾಫ್ಟರಿ, ಮತ್ತು ನಾಲ್ಕನೇದ ಲಾಸ್ಕರ್. ಈ ರೀತಿಯಾಗಿ ಐದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಈ ಎಮ್ ಟಿ ಎಸ್ಗೆ ಇದಕ್ಕೆ ಕ್ವಾಲಿಫಿಕೇಷನ್ ಬೇರೆ, ಮತ್ತು ಮೋಟಾರ್ ಟ್ರಾನ್ಸ್ಪೋರ್ಟ್ ಡ್ರೈವರ್ ಇದಕ್ಕೆ ಕ್ವಾಲಿಫಿಕೇಷನ್ ಬೇರೆ, ಮತ್ತು ಲಾಸ್ಕರ್ಕ ಇದಕ್ಕೆ ಕ್ವಾಲಿಫಿಕೇಷನ್ ಬೇರೆ. ಎಲ್ಲ ಪೋಸ್ಟ್ಗಳಿಗೂ ಕೂಡ ಸಪ್ರೇಟ್ ಸಪ್ರೇಟ್ ಕ್ವಾಲಿಫಿಕೇಷನ್ ಇದ್ದಿರ್ತೈತಿ. ಅದ ಕ್ವಾಲಿಫಿಕೇಷನ್ ಯಾವ ರೀತಿಯಾಗಿ ಇರ್ತೈತಿ ಅಂತ ಮುಂದೆ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಇದು ಈಗಾಗಲೇ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ರಿ, ಹನ್ನೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಇಪ್ಪತ್ತೇಳು ಸೆಪ್ಟೆಂಬರ್ ಅಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಅರ್ಜಿನ ನೀವು ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಕ್ಕೆ ಕೊನೆಯ ದಿನಾಂಕ ನೋಡ್ರಿ, ಹನ್ನೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಸ್ನೇಹಿತರೆ, ಇಷ್ಟರೊಳಗೆ ನೀವು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಇದಕ್ಕೆ ಅರ್ಜಿನ ಯಾವ ರೀತಿಯಾಗಿ ಇದಕ್ಕೆ ಅರ್ಜಿ ಸಲ್ಲಿಸಬೇಕಪ್ಪ ಅಂತಂದ್ರೆ, ಇದ್ರದ ಒಂದನೇದ ಅವ್ರದ್ದು ಸ್ಕ್ಯಾನ್ ಡಾಕ್ಯುಮೆಂಟ್ ಇರ್ತೈತಿ. ಒಂದು ಲಾಸ್ಟ್ ಒಂದು ಡಿಕ್ಲೇರೇಷನ್ದ ಒಂದು ಫಾರ್ಮ್ ಇದ್ದಿರ್ತೈತಿ. ಆ ಫಾರ್ಮನ್ನ ಕರೆಕ್ಟ್ ನೀವು ಫಿಲ್ಅಪ್ ಮಾಡಿ ಅದನ್ನು ಸ್ಕ್ಯಾನ್ ಮಾಡಿ ನೀವು ಅಪ್ಲೋಡ್ ಮಾಡ್ಬೇಕಾಕೈತಿ. ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಈಗ ಅಪ್ಲಿಕೇಶನ್ ಯಾರು ಹಾಕ್ತಾರೆ, ಡಾಕ್ಯುಮೆಂಟ್ ಇದ್ದಿರ್ತೈತಿ. ಆ ಡಾಕ್ಯುಮೆಂಟನ್ನು ಕರೆಕ್ಟಾಗಿ ನೀವು ಫಿಲ್ಅಪ್ ಮಾಡಿ ಸ್ಕ್ಯಾನ್ ಮಾಡಿ ಇದಕ್ಕೆ ಅಪ್ಲೋಡ್ ಮಾಡ್ಬೇಕಾಕೈತಿ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಬನ್ನಿ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ ನೋಡ್ತಾ ಇದ್ರೆ Subscribe ಮಾಡ್ಕೊರಿ. ಯಾಕಂದ್ರೆ ಈಗ ಸಂಪೂರ್ಣವಾಗಿ ಕರ್ನಾಟಕ ಈಗ ಕರ್ನಾಟಕ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಏನೇನು ಅಧಿಸೂಚನೆ ಆಕತಿ, ಅದರದ ಪ್ರತಿಯೊಂದು ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಡೈಲಿ ತಿಳಿಸ್ಕೊಡ್ತಾ ಇರುತ್ತೆ. ಅದಕ್ಕಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ Subscribe ಮಾಡ್ಕೋರಿ. ವಿದ್ಯಾರ್ಥಿಗಳು, ಇಲ್ಲಿ ನೋಡ್ರಿ, ಇಪ್ಪತ್ತೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಮತ್ತು ಅದ್ರ ಜೊತೆಗೆ ಪೇಮೆಂಟ್ ಮಾಡೋಕೆ ಲಾಸ್ಟ್ ಡೇಟ್ ನೋಡ್ರಿ, ಹನ್ನೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇದು ಪೇಮೆಂಟ್ ಮಾಡೋಕೆ ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗಾಗಿ ನೀವು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಇಲ್ಲಿ ನೇಮ್ ಆಫ್ the post ನೋಡ್ರಿ, ಟೋಟಲ್ ಆಗಿ ಆಗಲೇ ತಿಳಿಸ್ಕೊಟ್ಟಂತೆ ಐದು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಅದ್ರೊಳಗೆ ಒಂದನೇ ಪೋಸ್ಟ ಮೋಟಾರ್ ಟ್ರಾನ್ಸ್ಪೋರ್ಟ್ ಡ್ರೈವರ್. ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ರಿ, ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರಬೇಕು. ಎರಡನೇದ must possess valid driving licence for both heavy and light motor vehicles. ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರಬೇಕು, ಎರಡನೇದ ಹೆವಿ ಮೋಟರ್ ಲೈಸೆನ್ಸ್ ಹೊಂದಿರಬೇಕು, ಇದ್ರ ಜೊತೆಗೆ ಟೂ ಇಯರ್ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಮತ್ತು ನಾಲ್ಕನೇದ ಇಲ್ಲಿ ನೋಡ್ರಿ, ಮೋಟಾರ್ ಮೆಕ್ಯಾನಿಸಮ್ನಲ್ಲಿ ನೀವು ನಾಲೆಜನ್ನು ಹೊಂದಿರಬೇಕು. ನೋಡ್ರಿ, ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು, ಎರಡನೇದ ಲೈಸೆನ್ಸ್ ಹೊಂದಿರಬೇಕು, ವಿತ್ ಟೂ ಇಯರ್ ಎಕ್ಸ್ಪೀರಿಯನ್ಸ್ ಹೊಂದಿರಬೇಕು. ಮೆಕ್ಯಾನಿಸಮ್ ಇದ್ರ ಬಗ್ಗೆ ನಿಮ್ಗೆ ನಾಲೆಜನ್ನು ಹೊಂದಿದ್ದಂದ್ರೆ ಈ ಪೋಸ್ಟ್ಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಕೆಟಗರಿ ವೈಸ್ ನೋಡ್ರಿ, ಅರ್ಜಿಯನ್ನು ಸಲ್ಲಿಸ್ಬೋದಪ್ಪ ಅಂತಂದ್ರೆ ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಎರಡು ವೇಕೆನ್ಸಿಗಳ ಖಾಲಿ ಇದ್ದಿರ್ತಾವೆ. ಮತ್ತು ವಯಸ್ಸಿನ ಮಿತಿ ನೋಡ್ರಿ, ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು. ಇದಕ್ಕೆ ಮೋಟಾರ್ ಟ್ರಾನ್ಸ್ಪೋರ್ಟ್ ಡ್ರೈವರ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕವ್ರ ಮಿನಿಮಮ್ ನೀವು ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತೇಳು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಎರಡನೇ ಪೋಸ್ಟ್ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್, ಇದರ ಪಿಯೋನ್, ಇದ್ರೊಳಗೆ ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ. ಅದಕ್ಕೂ ಕೂಡ ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋಕೆ ಕ್ವಾಲಿಫಿಕೇಷನ್ ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರಬೇಕು ಮತ್ತು ಎರಡನೇದ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಆಫೀಸ್ ಅಟೆಂಡೆಂಟ್ನಲ್ಲಿ ಎರಡು ವರ್ಷ ಎಕ್ಸ್ಪೀರಿಯನ್ಸನ್ನು ಹೊಂದಿದ್ರೆ ಈ ಎಮ್ ಟಿ ಎಸ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೂ ಕೂಡ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕಾಕತಿ ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತೇಳು ವರ್ಷ ಈ ರೀತಿಯಾಗಿ ವಯಸ್ಸನ್ನು ಕೊಟ್ಟಿರ್ತಾರೆ. ಮೂರನೇ ಪೋಸ್ಟ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್, ಇದ್ರೊಳಗೆ ಟ್ರೈ ಈ ಹುದ್ದೆ ಅರ್ಜಿಯನ್ನು ಸಲ್ಲಿಸೋಕೆ ಕ್ವಾಲಿಫಿಕೇಷನ್ ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು, ಇದ್ರ ಜೊತೆಗೆ ಟೂ ಇಯರ್ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಆಫೀಸ್ ಅಟೆಂಡೆಂಟ್ನಲ್ಲಿ ಎರಡು ವರ್ಷ ನೀವು ಎಕ್ಸ್ಪೀರಿಯನ್ಸನ್ನು ಹೊಂದಿದ್ರೆ ಈ ಎಮ್ ಟಿ ಎಸ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದರಲ್ಲೂ ಕೂಡ ಒಂದು ಪೋಸ್ಟ್ ಇದ್ದಿರ್ತೈತಿ ಮತ್ತು ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೂ ಕೂಡ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತೇಳು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ನಾಲ್ಕನೇ ಪೋಸ್ಟ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್, ಇದ್ರೊಳಗೆ ಸ್ಕರ್, ಇದರಲ್ಲೂ ಕೂಡ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ. You are ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋಕೆ ಕ್ವಾಲಿಫಿಕೇಷನ್ ನೋಡ್ರಿ, ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು, ವಿತ್ ಟು ಇಯರ್ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಆ ಟ್ರೇಡ್ನಲ್ಲಿ ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು ಮತ್ತು ಆಯಾ ಟ್ರೇಡ್ನಲ್ಲಿ ನೀವು ಎಕ್ಸ್ಪೀರಿಯನ್ಸನ್ನು ಹೊಂದಿದ್ರೆ ಈ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡ್ರಿ, ಮಿನಿಮಮ್ ಇದಕ್ಕೆ ಹದಿನೆಂಟು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತೇಳು ವರ್ಷ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಪೋಸ್ಟ್ಗಳಿಗೆ ಮಿನಿಮಮ್ ಹದಿನೆಂಟು ವರ್ಷ ಇದ್ದಿರ್ತೈತಿ ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತೇಳು ವರ್ಷ ಈ ರೀತಿಯಾಗಿ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಐದನೇ ಪೋಸ್ಟ ಲಾಸ್ಕರ್ ಕ್ಲಾಸ್ ಒನ್, ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸೋಕೆ ಕ್ವಾಲಿಫಿಕೇಷನ್ ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು, ಇದ್ರ ಜೊತೆಗೆ ತ್ರೀ ಇಯರ್ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಇದರಲ್ಲಿ ಟೋಟಲ್ ಆಗಿ ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ದಲ್ಲಿ ಒಂದು ಪೋಸ್ಟು ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಎರಡು ಪೋಸ್ಟು ಮತ್ತು ಯು ಆರ್ದಲ್ಲಿ ಒಂದು ಪೋಸ್ಟು. ಈ ರೀತಿಯಾಗಿ ಪ ಲಾಸ್ಕರ್ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋರು ನಿಮ್ದು ಕ್ಯಾಟಗರೈಸ್ ವೇಕೆನ್ಸಿಗಳನ್ನ ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇದಕ್ಕೂ ಕೂಡ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು, ಮ್ಯಾಕ್ಸಿಮಮ್ ಮೂವತ್ತು ವರ್ಷ ಈ ರೀತಿಯಾಗಿ ವಯಸ್ಸನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ how to apply, ನೀವು ಇದನ್ನು ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಇದರ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತಿ ನೋಡ್ರಿ. ಈ ರೀತಿಯಾಗಿ ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಡೈರೆಕ್ಟ್ ಇದಕ್ಕೆ ಹೋಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡ್ರಿ, ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಈ ಪಿ ಡಿ ಎಫ್ ಇದ್ರ ಜೊತೆಗೆ ಇದೊಂದು ಫಾರ್ಮ ಎರಡೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತಿ ನೋಡ್ರಿ. ಈ ಫಾರ್ಮ್ಗಳನ್ನ ಕರೆಕ್ಟ್ ಫಿಲ್ಅಪ್ ಮಾಡಿ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಕೈತಿ. ಇಲ್ಲಿ ನೋಡ್ರಿ, ಇದನ್ನು ಒಂದೇದ ನೇಮ್ ಆಫ್ the applicant, ನಿಮ್ಮ ಹೆಸರು ಬರಿಬೇಕಾಕೈತಿ. ನಿಮ್ಮ ಹೆಸರನ್ನು ನಿಮ್ಮ ಹತ್ತನೇ ತರಗತಿಯಲ್ಲಿ ಯಾವ ರೀತಿಯಾಗಿ ಇರ್ತೈತಿ ಆ ರೀತಿಯಾಗಿ ವಿತ್ ಕ್ಯಾಪಿಟಲ್ ಲೆಟರ್ ಒಳಗಾಗಿ ನೀವು ಹೆಸರನ್ನು ಬರಿಬೇಕು. ಮತ್ತು ನೀವು ಯಾವ ಪೋಸ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಿರಲ್ಲ ಆ ಪೋಸ್ಟ್ ಹೆಸರು ಬರಿಬೇಕು. ಮತ್ತು ಇದ್ರ ಜೊತೆಗೆ date of birth, year, month ಎರಡು ಕೂಡ ಬರಿಬೇಕಾಕೈತಿ. ಮತ್ತು ನಿಮ್ಮ ತಂದೆಯವ್ರ ಹೆಸರು ಮತ್ತು ನಿಮ್ಮ permanent address with pin code ಇದ್ದಿರಬೇಕು. ಮತ್ತು ನಿಮ್ಮ ಇಮೇಲ್ I D ಬರಿಬೇಕಾಕೈತಿ. ಯಾಕಂದ್ರೆ ನಿಮ್ಮ ಇಮೇಲ್ I D ಅವರು ಕರೆಕ್ಟ್ ಬರ್ರಿ. ಯಾಕಂದ್ರೆ ನಿಮ್ಮ ಇಮೇಲ್ I ಡಿಗೆ ಅವರು ಅಡ್ಮಿಟ್ ಕಾರ್ಡ್ ಬರ್ತಿರ್ತೈತಿ, ನಿಮ್ಮ ಎಕ್ಸಾಮ್ ಎಂದಿರ್ತೈತಿ ಅಂದ ನಿಮ್ಮ ಇಮೇಲ್ I ಡಿಗೆ ಅಡ್ಮಿಟ್ ಕಾರ್ಡ್ ಕಳಿಸ್ತಾರೆ ಅವ್ರು. ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆ ಬರೀಬೇಕು. ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್, ಈಗ ಟೆಂತ್ ಟೆಂತ್ ಆಗಿದ್ರೆ tenth, second P U C, degree ಈ ರೀತಿಯಾಗಿ ನಿಮ್ಮ ಇಯರ್ ಆಫ್ ಪಾಸಿಂಗ ಮತ್ತು ಬೋರ್ಡ ಯಾವ ಬೋರ್ಡ ಇವೆಲ್ಲ ಬರಿಬೇಕು. ಮತ್ತು ಜೆಂಡರ್ ಬರಿಬೇಕು. ಮೇಲ್ ಆಗಿದ್ದರೆ ಮೇಲ್ ಅಂತ ಬರ್ರಿ, ಫಿಮೇಲ್ ಇದ್ದರೆ ಫಿಮೇಲ್ ಅವರು ಬರಿ ಫಿಮೇಲ್ ಅಂತ ಬರ್ರಿ. ಮತ್ತು ನ್ಯಾಷ್ನಾಲಿಟಿ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ವರ್ಗದ ಅಭ್ಯರ್ಥಿಗಳಿದ್ದರೆ ಎಸ್ ಅಂತ ಬರ್ರಿ, ಇಲ್ಲಕಂದ್ರೆ ನೋ ಅಂತ ಬರ್ರಿ. ಮತ್ತು ನಿಮ್ಮ ಎಸ್ ಸಿ ಆಗಿದ್ದರೆ ಎಸ್ ಸಿ ಬರ್ರಿ, ಎಸ್ ಟಿ ಆಗಿದ್ದರೆ ಎಸ್ ಎಸ್ ಟಿ ಬರ್ರಿ. ಮತ್ತು ಒ ಬಿ ಸಿದವ್ರು ಇದ್ರಂದ್ರೆ ಒ ಬಿ ಸಿ ಅಂತ ಬರ್ರಿ. ಮತ್ತು ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಗಳಿದ್ದರೆ ಇ ಡಬ್ಲ್ಯೂ ಎಸ್ ಅಂತ ಬರ್ರಿ. ಮತ್ತು ಇಲ್ಲಿ ನೋಡ್ರಿ, ಡಿಪಾರ್ಟ್ಮೆಂಟಲ್ ಕ್ಯಾಂಡಿಡೇಟ್ಸ್ ಇದ್ರಂದ್ರೆ ಎಸ್ ಹಾಕ್ರಿ, ಇಲ್ಲಿಕ ನೋ ಅಂತ ಹಾಕ್ರಿ. ಈ ರೀತಿಯಾಗಿ ಇಲ್ಲಿ ಲಾಸ್ಟ್ ನೋಡ್ರಿ, ನಿಮ್ದು ಲೆಫ್ಟ್ ಹ್ಯಾಂಡ್ ತಂಬಿರಬೇಕು ಮತ್ತು ವಿತ್ ಸಿಗ್ನೇಚರ, ಪ್ಲೇಸ, ಡೇಟ ಇವೆಲ್ಲ ಕರೆಕ್ಟನ್ನು ಫಿಲ್ಲಪ್ ಮಾಡಿ ಇದನ್ನು ನೀವು ಸ್ಕ್ಯಾನ್ ಮಾಡಬೇಕಾಕತಿ. ಇಲ್ಲಿ ನೋಡ್ರಿ, ಇದನ್ನು ಸ್ಕ್ಯಾನ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕು. ಈ ರೀತಿಯಾಗಿ ಇದಕ್ಕೆ ಅಪ್ಲೈ ಮಾಡೋದು ಇರ್ತೈತಿ.